ಒಂದಲ್ಲ ಎರಡಲ್ಲ ಏಳು ಹಸುಗಳು. ಅವ್ರದ್ದು ಹಬ್ಬ ಬಂದು ಇನ್ನೂ ಒಂದು ವಾರ ತಿಂಗಳು ಐತೆ ಅಂದರೆ ಅವಾಗೆ ಹೊಡಿತಾರೆ ಸರ್ ಹಸುಗಳನ್ನ.
ಹಿಂದೂಗಳು ಮುಕ್ಕೋಟಿ ದೇವರು ಅಂತ ಪೂಜೆ ಮಾಡೋರು ಅದನ್ನ ಮಾಡಲ್ಲ.
ಮುಸ್ಲಿಮ್ಸ್ ಅವರೇ ಮಾಡ್ತಾ ಇರೋದು ಕೆಲಸ. ಇವಾಗ ಇವಾಗ ಹದಿನೈದು ದಿನದಲ್ಲಿ ಒಬ್ರದ್ದು ಹೋಗಿ ಮತ್ತೆ ಹದಿನೈದು ದಿನ ಶುಕ್ರವಾರನೇ ನಮ್ದು ಹೊಡೆದವ್ರೆ.
ಏಕ್ದಮ್ಮ ಹಿಂಗೆ ಮೇಯಕ್ಕೆ ಹೋಗಿರ್ತವೆ, ಹೊಡ್ಕೊಂಡು ಹೋಗ್ಬಿಟ್ರೆ ನಮ್ಮ ಜೀವನ ಹೆಂಗೆ?
ಹಾಲು ಮಾರಿ ನಾವು ಜೀವನ ಮಾಡೋದು, ನಮ್ಮ ಜೀವನನ ಹಾಳು ಮಾಡಿಕ್ಕವನೆ.
ಅದು ಹೋಗಿದ್ದ ದಿನನೇ ಕಟಾವಾಗಿ ಕಳಿಸ್ಬಿಟ್ಟಿರ್ತಾರೆ.
ಇಲ್ಲಿ ಬಿಳವಾರದಲ್ಲಿ ಕಷಾಯ ಇದೆ, ಅದನ್ನ ಕ್ಲೋಸ್ ಮಾಡಿಸ್ಬೇಕು ಸರ್ ಫಸ್ಟು.
ಪೊಲೀಸ್ನವ್ರ ಸ್ಪಂದನೆ ಹೇಗಿದೆ?
ಪೊಲೀಸರು ಏನು ರೆಸ್ಪಾನ್ಸ್ ಮಾಡ್ತಾರೆ ಸರ್? ಅವರು ಏನು ತಗೋ ಇಟ್ಕೊಂಡು ಕಂಪ್ಲೇಂಟ್ ಕೊಟ್ಬಿಟ್ಟು ಅಕ್ಲೈನ್ಮೆಂಟ್ ತಂದು ಮನೇಲಿ ಇಟ್ಕೋಬೇಕಷ್ಟೇ.
ಬನ್ನೇರುಘಟ್ಟ ಸುತ್ತಮುತ್ತಲೂ ಬಹಳಷ್ಟು ಹಳ್ಳಿಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಈ ಗೋಕಳ್ಳರ ಹಾವಳಿ ಹೆಚ್ಚಾಗಿ ಕಂಡು ಬಂದಿರತಕ್ಕಂಥದ್ದು. ಏನು ಕಳೆದ ಒಂದು ವರ್ಷಗಳಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ಹಸುಗಳನ್ನು ರೈತರಿಂದ ಕಳ್ಳತನವನ್ನು ಮಾಡಿರ್ತಕ್ಕಂಥದ್ದು.
ಮೇಡಮ್, ನಿಮ್ಮ ಹಸುನು ಕಳ್ತನ ಆಗಿದೆ ಅಂತ ಹೇಳ್ತಿದ್ದಾರೆ, ಯಾರ ಮೇಲಾರು ಅನುಮಾನ ಇದೆಯಾ? ಹೇಗೆ, ಏನು ಕಳ್ತನ ಆಗಿದೆ ಮೇಡಮ್?
ಯಾರ ಮೇಲೆ ಅಂತ ಹೇಳೋದು, ಮುಸ್ಲಿಮ್ಸ್ ಅವರೇ ಮಾಡ್ತಾ ಇರೋದು ಕೆಲಸ. ಇವಾಗ ಇವಾಗ ಹದಿನೈದು ದಿನದಲ್ಲಿ ಒಬ್ರದ್ದು ಹೋಗಿ ಮತ್ತೆ ಹದಿನೈದು ದಿನ ಶುಕ್ರವಾರನೇ ನಮ್ದು ಹೊಡೆದವ್ರೆ. ನಾನು ರೆಡ್ ಹ್ಯಾಂಡ್ಲ್ ಅಲ್ಲಿ ಕ್ಯಾಮ್ರಾ ರೆಡ್ ಫ್ಯಾಕ್ಟ್ರಿ ಹತ್ರ ಕ್ಯಾಮ್ರಾ ಚೆಕ್ ಮಾಡ್ಸಿದ್ದೀನಿ. ಕಲ್ಲೆತ್ಕೊಂಡು ಓಡ್ಸಾಡಿದ್ದಾನೆ, ಓಡ್ಸಾಡಿ ಮುಂದಕ್ಕೆ ಕಂಟ ಓಡಿಸ್ಕೊಂಡು ಹೋಗವನೆ. ಮುಂದೆ ಪಾಸ್ ಆದಮೇಲೆ ಅದು ಸ್ವಲ್ಪ ದೊಡ್ಡ ಹಸುನೇ, ಅದು ಓಡೋಕ್ಕಾಗಲಿ. ಎರಡು ಹಸುನ ಓಡ್ಸವನೆ, ಎರಡು ಹಸು ಹಿಡಿಬೇಕಾಗಿತ್ತು ಅವನು. ಒಂದು ಹಸು ಹಿಡ್ದವನೆ, ಅದು ಒಂದು ಓಡ್ ಬಂದ್ಬಿಟ್ಟೈತೆ, ಅದು ತುಂಬ ಇದ್ರಾಗಿತ್ತು. ಅದನ್ನು ಓಡಿಸ್ಕೊಂಡು ಹೋಗಿ ಆ ಕಡೆ ಓಡ್ಬಿಟ್ಟು ಓಡಿಸ್ಬಿಟ್ಟು ಮುಂದೆ ಆಮೇಲೆ ಬಂದು ಬೈಕ್ ಎತ್ಕೊಂಡು ಹೋಗಿದ್ದಾನೆ ಮುಸ್ಲಿಮ್ಸ್ ಅವನು. ಕರೆಕ್ಟಾಗಿ ಮುಸ್ಲಿಮ್ಸ್ ಅವನೇ ಇದ್ದಿದ್ದಲ್ಲಿ.
ಹೇಗೆ ಗೊತ್ತಾಯ್ತು ನಿಮ್ಗೆ ಅವ್ರು ಮುಸ್ಲಿಮೇ ಅಂತ?
ಟೋಪಿ ಹಾಕೊಂಡಿದ್ದಾರಲ್ಲ, ವೈಟ್ ಕಲರ್ ಜುಬ್ಬ ಹಾಕೊಂಡಿದ್ದಾರೆ, ವೈಟ್ ಕಲರ್ ಟೋಪಿ ಹಾಕೊಂಡು ಬ್ಲ್ಯಾಕ್ ಗಾಡೀಲಿ ಹೋಗಿದ್ದಾನೆ.
ಒಂದಲ್ಲ ಎರಡಲ್ಲ ಏಳು ಹಸುಗಳು. ನಾನು ಅದರಿಂದ ಜೀವನ ಮಾಡ್ತಾರೆ, ಮಕ್ಕಳನ್ನ ಸಾಕ್ತಾ ಇರೋದು. ಪೊಲೀಸವ್ರ ಹತ್ರ ಹೋದರೆ ನಾವು ಹಸುಗಳಿಗೆಲ್ಲ ಜವಾಬ್ದಾರಲ್ಲ, ನೀವು ಬಿಟ್ಬಿಟ್ಟು ಮನೇಲಿ ಇದ್ರೆ ನಾವು ಅದಕ್ಕೆಲ್ಲ ಜವಾಬ್ದಾರಲ್ಲ ಅಂತಾರೆ. ಅದು ತಿರ್ಗಾ ಲೋನ್ ತಗೊಂಡು ಹಸುಗಳು ಮಾಡ್ಕೊಂಡ್ರೆ ಲೋನ್ ಯಾವ ಥರ ನಾವು ತೀರ್ಸೋದು? ನಮ್ಗೆ ಯಾರು ಅವರು ಮುಸ್ಲಿಮ್ಸವರೇ ಸರ್ ಜಾಸ್ತಿ ಹೊಡಿಯೋದು, ಇನ್ಯಾರು ಹೊಡಿಯಲ್ಲ. ಅವ್ರದ್ದು ಹಬ್ಬ ಬಂದು ಇನ್ನೂ ಒಂದು ವಾರ ತಿಂಗಳು ಐತೆ ಅಂದರೆ ಅವಾಗೆ ಹೊಡಿತಾರೆ ಸರ್ ಹಸುಗಳನ್ನ.
ಕಟ್ಟಾಕಿರತ್ತವ ಮನೆಗೆ ಹೊಡ್ಕೊಂಡು ಹೋಗವ್ರೆ. ಟಂಪಾಗಿ ತುಂಬ್ತಾ ಇದ್ದಿದ್ದು ನೋಡಿದ್ದೀರಿ ಕ್ಯಾಮ್ರಾದಾಗ. ಏಕ್ದಮ್ಮ ಹಿಂಗೆ ಮೇಯಕ್ಕೆ ಹೋಗಿರ್ತವೆ, ಹೊಡ್ಕೊಂಡು ಹೋಗ್ಬಿಟ್ರೆ ನಮ್ಮ ಜೀವನ ಹೆಂಗೆ? ನಮ್ಮ ನಾಲ್ಕೈದು ಹೋಗಿರೋದು, ಒಂದಲ್ಲ. ಇವಾಗ ಮೇಯ್ಸಕ್ಕೆ ಹೋಗಿ ಬಿಡ್ತೀರಿ, ಮನೆಗೆ ಊಟ ಮಾಡೋಕೆ ಏನ್ಕನ ಹೋಗಿರ್ತೀರಿ, ಅಡ್ರೆಸ್ಸೇ ಇರಲ್ಲ.
ರಂಜಾನ್ ಹಬ್ಬಕ್ಕಿಂತ ಒಂದು ತಿಂಗಳ ಹಿಂದೆ ಎರಡು ಹಸುಗಳು ಕಳ್ತನ ಆಗಿರೋದು, ಒಂದು ಪಡ್ಡೆ, ಒಂದು ಮೂರು ತಿಂಗಳು ಫಲ. ಹಿಂದೂಗಳು ಯಾರು ಮಾಡಲ್ಲ. ಹಿಂದೂಗಳು ಮುಕ್ಕೋಟಿ ದೇವರು ಅಂತ ಪೂಜೆ ಮಾಡೋರು ಅದನ್ನ ಮಾಡಲ್ಲ, ಮುಸ್ಲಿಂ ಅವರೇ ಮಾಡೋದು. ನಾವು ಕಷ್ಟಪಟ್ಟು ಚಿಕ್ಕದ್ರಿಂದ ಸಾಕಿರ್ತೀರಿ, ಅವ್ರಿಗೂ ಅಯ್ಯೋ ಅನ್ನಿಸ್ಬೇಕು, ಹಿಂಗೆ ಸಾಕವ್ರೆ ಹಿಂಗೆ ಮಾಡಬಾರ್ದು ಅನ್ನೋದು. ಅದು ಸಿಕ್ಕದವ್ರನ್ನ ಸುಮ್ಮನೆ ಮಾತ್ರ ಬಿಡಬಾರ್ದು.
ನಮ್ಮ ಹಸುಗಳು ಮನೆ ತಾವ ಎರಡು ವರ್ಷ ನಿಂಚೆ ಮೂರು ವರ್ಷ ಇರ್ತಾವ್ರೆ
ಹಾಂ, ಮೂರು ಹಸ ಕದ್ದಿದ್ದಾರಾ?
ಕದ್ದವ್ರೆ.
ನೀವು ಊರಲ್ಲೆಲ್ಲೂ ಹುಡುಕಿಲ್ವಾ ಸರ್?
ಊರೇನು ಕಲಿಕೇರಿ ಟೌನ್ಕಿ ಇದು ಪಟ್ಟೆಲ್ಲ ಅದು ಹುಡುಕ್ಬಿಟ್ಟೆ. ಆಮಕ್ಕ ಒಬ್ರು ಕೂಗಿ ನೋಡಿ ಈ ಥರ ಆಗದೆ ನಾಲ್ಕು ಕಾಳು ಸೇರಿ ನಾಲ್ಕು ಕಾಳು ಸೇರಿ ಮಾಡವ್ರೆ, ನೀವು ಯಾಕೆ ಪಾಪ ಕಾಲು ಕೈ ನೋಸ್ಕೊಂಡು ಹುಡುಕ್ತೀಯಾ, ಕದ್ದಿರೋದು ನಮ್ಕ ಡೀಟೇಲ್ ಯಾರೋ ಹೇಳ್ಬಿಟ್ಟು. ಆ ಡೀಟೇಲ್ ಹೇಳ್ದ ಮ್ಯಾಕ ಆಮಾಕ ಓನರ್ ಫೋನ್ ಮಾಡಿ ಕೇಳಿಕ ಓನರು ಕಂಪ್ಲೇಂಟ್ ಕೊಡಬೇಡ, ಏನು ಮಾತಾಡ ನೀ, ಇಷ್ಟು ಮಾತ್ರ ಹೇಳವ್ರೆ.
ಹಾಂ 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 ಕಂಪ್ಲೇಂಟ್ ಕೊಡಬೇಡ ಅಂತ ಹೇಳಿದ್ದಾರೆ.
ಹಾಂ, ಇದು ಬಂದು ಮೂರು ವರ್ಷದ ಹಸ, ತುಂಬ ಫಲ.
ಎಷ್ಟು ವರ್ಷದ ಹಸು? ಹಾಂ, ಇದೇ ಮೊದಲನೇ ಅಥವಾ ಮೊದಲೇ ಸಲನೂ ಕಳ್ತನ ಆಗೈತಾ?
ಮೊದ್ಲು ಮೊದಲು ಎರಡು ಹೋಗವೆ.
ಓ, ಮೊದಲು ಎರಡು ಹಸು ಆಲ್ರೆಡಿ ಕಳ್ತನ ಆಗಿದೆ.
ಆಗವೆ.
ನಿಮಗೆ ದುಡ್ಡು ಕೊಡ್ತೀವಿ ಅಂತ ಅಂತಾರೆ ಹೇಳಿದ್ರಾ?
ದುಡ್ಡು ಕೊಡ್ತೀನಿ ಅಂತ ಹೇಳಿಲ್ಲ, ಮಾತಾಡೋಣ.
ಹಾಂ ಹಾಂ ಮಾತಾಡ್ತೀವಿ ಅಂತ ಹೇಳಿದ್ದಾರೆ.
ಹ್ಞೂ,
ನೀವು ಈಗ ದುಡ್ಡು ಕೊಟ್ಟರೆ ಇಸ್ಕೊಂತೀರಾ ಸರ್ ಅವ್ರ ಹತ್ರ?
ಇಲ್ಲ, ದುಡ್ಡು ಬೇಡ ನಮ್ಗೆ, ನಮ್ಮ ಕೇಸ್ ಆಗಬೇಕು.
ಹಾಂ
ಸುಮಾರು ಹಸ್ಗಳು ಹೋಗರೆ.
ಸರ್, ನೀವು ಜೀವನಕ್ಕೆ ಏನು ಮಾಡ್ತೀರಾ?
ಹಾಲು ಮಾರಿ
ಓ, ಹಾಲು ಮಾರೋದೇ ನಿಮ್ಮ ಜೀವನ?
ಹಾಲು ಮಾರಿ ನಾವು ಜೀವನ ಮಾಡೋದು. ನಮ್ಮ ಜೀವನನ ಹಾಳು ಮಾಡಿಕ್ಕವನೆ. ರೈತರು ಹಸ್ಗಳನ್ನ ತಕ್ಕೊಂಡೋಗಿ ಫಲದ ಹಸ್ಗಳು ನೋಡಲ್ಲ, ಏನು ನೋಡಲ್ಲ, ಕಟಿಂಗ್ ಮಾಡಿ ವ್ಯಾಪಾರ ಮಾಡ್ತಾರೆ. ಅದನ್ನು ಏನು ಶಿಕ್ಷೆ ಕೊಡಬೇಕೋ ಕೊಡಬೇಕು.
ಈ ಊರಲ್ಲಿ ತುಂಬ ಹಸುಗಳು ಕಳ್ತನ ಆಗಿದೆ ಅಂತ ಹೇಳ್ತಾರೆ.
ಆಗಿದೆ. ಸಂಕಳ್ಳಿಯಾಗ ಹೋಗಿತ್ತೆ, ಸಂಕಳ್ಳಿಯಲ್ಲೇ ಬಂದಿದ್ದಾರೆ.
ಹಾಂ,
ಬಿಲ್ವಾರದಲ್ಲಿ ಇವಾಗೆ ಮೊನ್ನೆ ಬಿಲ್ವಾರದಲ್ಲಿ ಹೋಗಿದೆ. ನಮ್ಮನೆ ಪಕ್ಕದಲ್ಲಿ ಇರೋರ್ದು ಅವ್ರದ್ದು ಹೋಗಿದೆ.
ನಿಮ್ಮದು ಟೋಟಲ್ ಎಷ್ಟು ಹಸು ಹೋಗಿದೆ?
ನಮ್ಮ ಟೋಟಲ್ ಮೂರು ಮೂರು ಹಸು ಹೋಗಿದೆ.
ಗಬ್ಬ ಇರೋವಂಥ ಹಸುಗಳ ಅಥವಾ ಕರು ಹಾಕಿರೋ ಹಸುಗಳ ಹೇಗೆ?
ಕರು ಹಾಕಿರೋದು ಹೋಗಿದೆ, ಗಬ್ಬ ಇರೋ ಹಸುನೇ ಹೋಗಿದೆ. ಈಗ ಒಂದೇ ಒಂದು ತಿಂಗಳಾಗಿತ್ತು ಈಗ ಹೋಗಿರೋ ಹಸು, ಒಂದು ತಿಂಗಳಾಗಿತ್ತು. ಹೊತ್ತಿಗೆ ಹತ್ತು ಹತ್ತು ಲೀಟ್ರ್ ಹಾಲು ಕೊಡ್ತಾ ಇತ್ತು. ಅದನ್ನು ನಂಬ್ಕೊಂಡೇ ನಾವು ಜೀವನ ಮಾಡ್ತಾ ಇರೋದು. ಅದು ಸಾಲ ಮಾಡಿ ಸೋಲ ಮಾಡಿ ಮಾಡ್ಕೊಂಡಿರ್ತೀವಿ.
ಎಷ್ಟು ಒಂದು ಹಸು ಬೆಲೆ ಎಷ್ಟಿರ್ಬೋದು ಮೇಡಮ್, ಒಂದು ನಿರ್ದಿಷ್ಟವಾಗಿ ಒಂದು ಹೇಳೋದಾದ್ರೆ?
ಅರವತ್ತು ಎಪ್ಪತ್ತು ಸಾವಿರ. ಇವತ್ತು ಹೋಗಿರೋ ಹಸು ಒಂದು ಲಕ್ಷ ರೂಪಾಯಿ ಹಸು.
ಹಾಂ,
ತುಂಬ ದೊಡ್ಡ ಹಸುನೇ ಅದು. ಒಂದೇ ಒಂದು ತಿಂಗಳಾಗಿತ್ತು ಕರು ಹಾಕಿ.
ಏನು ಹೇಳ್ತೀರಾ ಮೇಡಮ್ ಈ ಕದ್ದಂಥವ್ರಿಗೆ ಶಿಕ್ ಏನು ಶಿಕ್ಷೆ ಆಗಬೇಕು ಅಂತ ಕೇಳ್ಕೊಂತೀರಾ?
ಅವರಿಗಂತೂ ಬೆ ಶಿಕ್ಷೆ ಆಗಬೇಕಲ್ಲ, ಸಾಯಿ ಸಾಯೋ ಗಂಟ ಕೊಡ್ಬೇಕು ಅವ್ರಿಗೆ ಶಿಕ್ಷೆ, ಅಂತ ಶಿಕ್ಷೆ ಕೊಡಬೇಕು. ಇಲ್ಲಿ ಬಿಳವಾರದಲ್ಲಿ ಕಷಾಯ ಇದೆ, ಅದನ್ನು ಕ್ಲೋಸ್ ಮಾಡಿಸ್ಬೇಕು ಸರ್ ಫಸ್ಟು. ಹೋಗ್ತಾ ಇರೋದೇ ಅಲ್ಲಿಂದನೇ. ಮುಸ್ಲಿಮ್ಸ್ ಅವರೇ ಹೊಡಿತಾ ಇದ್ದಾರೆ. ನಾನು ಎರಡು ಮೂರು ಸರಿ ಮತ್ತೆ ಚೆಕ್ ಮಾಡಿದ್ದೀನಿ, ಹಸು ಬಿಟ್ಟುಬಿಟ್ಟು ಹಿಂದೆ ಹಿಂದೆ ಹೋಗಿದ್ದೀನಿ, ಎಲ್ಲ ಓಡಾಡ್ತಾನೆ ಇರ್ತಾರೆ ಮುಸ್ಲಿಮ್ಸ್ ಅವರು.
ಮೇಯಕ್ಕೆ ಹೋಗಿದ್ದು ಮನೆಗೆ ಬರಲ್ಲ ಅಂದರೆ ಮಧ್ಯಾಹ್ನ ಇರುತ್ತೆ, ನಾವು ನೋಡ್ಕೊ ಬರ್ತೀರಿ, ಇಂಥ ತಾವು ಬಿಟ್ಬಿಟ್ಟು ಬರ್ತೀರಿ ಅಂತ ತಿರ್ಗಿ ಮೂರು ಗಂಟೆಗೆ ಹೋಗೋಷ್ಟೊತ್ತಿಗೆ ಹಸು ಇರಲ್ಲ.
ಪೊಲೀಸ್ನವ್ರ ಸ್ಪಂದನೆ ಹೇಗಿದೆ?
ಪೊಲೀಸರು ಏನು ಅರ್ಸ್ಪೆನ್ಸ್ ಮಾಡ್ತಾರೆ ಸರ್ ಅವರು? ಏನು ತಗೋ ಇಟ್ಕೊಂಡು ಕಂಪ್ಲೇಂಟ್ ಕೊಟ್ಬಿಟ್ಟು ಅಕ್ಲೈನ್ಮೆಂಟ್ ತಂದು ಮನೇಲಿ ಇಟ್ಕೋಬೇಕಷ್ಟೇ.
ಕಂಪ್ಲೇಂಟ್ಗಳು ಕೊಟ್ರೂ ಅಷ್ಟೇ, ಯಾವ್ದು ಕೊಟ್ರು ಯಾವುದು ಸಹ ಇದು ಮಾಡಲ್ಲ ನಮ್ಗೆ.
ಎಷ್ಟು ಸರಿ ಕಂಪ್ಲೇಂಟ್ ಎಷ್ಟು ಕೊಟ್ಟಿದ್ದೀವಿ, ಅಕ್ಲೈಮೆಂಟ್ ಎಲ್ಲ ಕೊಟ್ಟಿದ್ದಾರೆ. ಪದೇ ಪದೇ ಹೋಗಿ ಹೋಗಿ ಬಂದು ಅಲ್ಲಿ ನಾವು ಅಲ್ಲಿ ಹೋಗೋದ್ರು ನಿಂತ್ಕೊ ಅಲ್ಲಿ ನಿಂತ್ಕೊಳ್ಳಮ್ಮ, ಕುತ್ಕೊಳ್ಳಮ್ಮ, ಅಲ್ಲೇ ಇರಮ್ಮ ಒಂದು ನಿಮಿಷ ಅಂತಾರೆ. ಅಲ್ಲೇ ಒಂದು ದಿನ ಎಲ್ಲ ಆಗೋಗ್ತೈತೆ. ಎಷ್ಟು ಸರಿ ಅವ್ರನ್ನೇ ಕರ್ಕೊಂಡೋಗಿ ಕ್ಯಾಮ್ರಾ ಚೆಕ್ ಮಾಡಿಸಿದ್ದೀನಿ.
ಸಾಕೋರಂತೂ ಇಟ್ಕೊಂಡೋಗಲ್ಲ ಸರ್, ಕುಯ್ಯೋರೇ ಇಟ್ಕೊಂಡು ಹೋಗೋದು.
ಸಾಕೋದ್ ಕಡೆ ಹೋಗಿದ್ರೆ ಅದು ಹೋಗಿ ಒಂದು ವಾರಕ್ಕೆ ಸಿಗ್ತದೆ ನಮ್ಗೆ. ಯಾಕಂದ್ರೆ ನಾವು ದಳ್ಳಾಳಿಯ ವ್ಯಾಪಾರದವ್ನು, ನಾನು ಹೋಗಿ ಊರೂರು ತಿರುಗ್ತೀನಿ ನಾನು. ಆ ಥರ ಏನಾದ್ರು ಸಿಕ್ಕಿ ಯಾರನ್ನ ಕಟ್ಟಾಕಿ ಸಾಕೊಂಡಿದ್ದಿದ್ರೆ ನಮ್ಗೆ ತಲಾ ಸಿಕ್ಕಿರೋದು. ಅದು ಹೋಗಿದ್ದ ದಿನನೇ ಕಟಾವಾಗಿ ಕಳಿಸ್ಬಿಟ್ಟಿರ್ತಾರೆ.
ಇಂಥ ಸಂದರ್ಭದಲ್ಲಿ ನಾವು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ವತಿಯಿಂದ ಈ ಕಳ್ಳರ ವಿರುದ್ಧವಾಗಿ ಒಂದು ಕಠಿಣವಾದಂಥ ಕ್ರಮ ಜರುಗಿಸಬೇಕು ಅಂತೇಳಿ ಪೊಲೀಸ್ ಅಧಿಕಾರಿಗಳಿಗೆ ಆಗ್ರಹವನ್ನು ಪಡಿಸ್ತೇವೆ. ಅದೇ ರೀತಿಯಾಗಿ ಏನು ಬನ್ನೇರುಘಟ್ಟದ ಸಮೀಪದಲ್ಲೇ ಇರತಕ್ಕಂತಹ ಬಿಲುವಾರದ ಹಳ್ಳಿಯಲ್ಲಿ ರಾಜಾರೋಷವಾಗಿ ಕಸಾಯಿಖಾನೆಗಳನ್ನು ತೆರೆದು ಇವತ್ತು ಗೋಮಾಂಸವನ್ನು ಮಾರಾಟ ಮಾಡ್ತಾ ಇರ್ತಕ್ಕಂಥದ್ದು, ಇದಕ್ಕೂ ಸಹ ಕಡಿವಾಣ ಹಾಕಬೇಕು ಅಂತೇಳಿ ನಾವು ಈ ಸಂದರ್ಭದಲ್ಲಿ ಆಗ್ರಹಿಸ್ತೇವೆ.